ಚೆನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ನಾವು ಒಪ್ಪಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ ರಾಜಕೀಯ ವ್ಯಕ್ತಿಗಳು ತಮ್ಮ ಪ್ರಭಾವದಿಂದ ಬಳಸ್ಕೊಂಡು ಅವರನ್ನು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಆ ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಆಗಿರೋದ್ರಿಂದ ತಾವೇನು ಮಾಡ್ತಾರೆ ಅಂದರೆ ಜನ ಸಾಕಷ್ಟು ಜನ ಬಂದು ಕೇಸಿ ಒಂದು ಯಾಕಂದ್ರೆ ತಾವೇ ಹೊಣೆಗಾರರು, ಮೇನು ಸರ್ಕಾರನೇ ಮೇನ್ ಹೊಣೆಗಾರರು. ಒಬ್ಬ ದಲಿತ ಒಬ್ಬ IPS ಅಧಿಕಾರಿಯನ್ನು ಈ ರೀತಿ ಅವಮಾನ ಮಾಡಿ ಅಥವಾ ಈ ರೀತಿಯ ಒಂದು ಸರ್ವೀಸ್ನಲ್ಲಿ, ಯಾಕಂದರೆ ಅವರು ಎಲ್ಲ ಮೈಸೂರು ಕಮಿಷನರ್ ಆಗಿ ಅಧಿಕಾರ ಮಾಡ್ಯಾರ, ಮಂಗಳೂರು SP ಆಗಿ ಮಾಡ್ಯಾರ, ಶಿವಮೊಗ್ಗ SP ಆಗಿ ಮಾಡ್ಯಾರ. ಇಷ್ಟೆಲ್ಲ 30 ವರ್ಷದ ಅವಧಿಯಲ್ಲಿ ಯಾವುದೇ ರೀತಿ ಕಪ್ಪು ಚುಕ್ಕಿ ಇಲ್ಲದಂತಹ ಒಂದು ಅಧಿಕಾರ ಮಾಡಿರ್ತಕ್ಕಂಥ IPS B Dayanand ಅವರನ್ನು ಅವರ ಸಸ್ಪೆಂಡನ್ನು ಅಮಾನತು ಮಾಡದೆ ವಾಪಸ್ ಪಡೆದು ಬಳಸ್ಕೊಂಡು ಈ ಸೇವೆಗೆ ಮನೋ ನೇಮಕ ಮಾಡಿಕೊಳ್ಬೇಕೆಂದು ಈ ಮಾನ್ವಿ ತಾಲೂಕಿನ ಎಲ್ಲ ನನ್ನ ವಾಲ್ಮೀಕಿ ಸಮಾಜದ ಬಂಧುಗಳ ಮೂಲಕ ಒತ್ತಾಯ ಮಾಡ್ತೇನೆ. ಇದು ಮರಳು ಸೇವೆಗೆ ಬರದೇ ಇದು ಮಾಡಲಿಲ್ಲ ಅಂದ್ರೆ ಸರ್ಕಾರದ ಹಂತ ಹಂತವಾಗಿ ಪ್ರತಿ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಹಾಗೂ ವಾಲ್ಮೀಕಿ ಸಮಾಜದ ಎಲ್ಲ ಬಂಧುಗಳ ಸಮ್ಮುಖದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಹಂತ ಹಂತ ಇಡೀ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗ್ತದೆ. ಇದಕ್ಕೆ ನೇರವಾಗಿ ಹೊಣೆ ಸಿದ್ದರಾಮಯ್ಯನ ಸರ್ಕಾರ ಹಾಗೂ DK Shivakumar ಇವರೆಲ್ಲ ನೇರ ಹೊಣೆ ಅಂತೇಳಿ ಹೇಳಲು ಇಷ್ಟಪಡ್ತಿದ್ದೇನೆ.
ಸೊ ಇವತ್ತೇನು ಮಾನ್ವಿ ಪಟ್ಟಣದಲ್ಲಿ ಕರ್ನಾಟಕ ವಾಲ್ಮೀಕಿ ನಾಯಕ್ ಮಹಾಸಭಾದಿಂದ ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವೇನು ಬಹುಮುಖ್ಯವಾದ ಬೇಡಿಕೆ ಏನಂದರೆ, ಈ ರಾಜ್ಯದ ಉನ್ನತ ಅಧಿಕಾರಿ IPS ಅಧಿಕಾರಿಯಾದಂಥ ಪ್ರಾಮಾಣಿಕ ಅಧಿಕಾರಿ ದಯಾನಂದ್ ಸರ್ ಅವರನ್ನ ಅಮಾನತು ಮಾಡಿರ್ತಕ್ಕಂಥ ಕೃತ್ಯ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ. IPS ಅಧಿಕಾರಿಯನ್ನು ಒಳಗೊಂಡಂತೆ 5 ಜನ ಅಧಿಕಾರಿಗಳನ್ನೇನು ಅಮಾನತು ಮಾಡಿದರೆ ಆ ಅಮಾನತನ್ನು ಕೂಡಲೇ ರದ್ದು ಮಾಡಬೇಕು. ರದ್ದು ಮಾಡದೆ ಹೋದರೆ ಈ ರಾಜ್ಯಾದ್ಯಂತ ಮತ್ತು ಜಿಲ್ಲಾದ್ಯಂತ ಉಗ್ರವಾದ ಹೋರಾಟಕ್ಕೆ ನಾವು ಕರೆಯನ್ನು ನೀಡ್ತಾ ಇದ್ದೀವಿ. ಈ ದೇಶದ ರಕ್ಷಣೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುವಂಥ ಅಧಿಕಾರಿಗಳ ವಿರುದ್ಧ ಸರ್ಕಾರಗಳು ತಮ್ಮ ಬೇಳನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಅಧಿಕಾರಿಗಳ ಮೇಲೆ ತಮ್ಮ ಪಾಪಗಳನ್ನು ಹಾಕಿ ಸೃಜನಶೀಲ ಮತ್ತು ಪ್ರಾಮಾಣಿಕ ಅಧಿಕಾರಿಯ ಮೇಲೆ ಕಣ್ಣಿಟ್ಟು, ಉದಾಹರಣೆ ದಲಿತ ಅಧಿಕಾರಿಗಳ ಮೇಲೆ ಕಣ್ಣಿಟ್ಟು, ನಾಯಕ ಅಧಿಕಾರಿಗಳ ಮೇಲೆ ಕಣ್ಣಿಟ್ಟು ಉದ್ದೇಶಪೂರ್ವಕವಾಗಿ ಮಾಡ್ತಿರ್ತಕ್ಕಂಥ ಈ ಜಾತಿ ವ್ಯವಸ್ಥೆಯನ್ನು ಇವತ್ತೇನು ಮಾನವಿಯಿಂದ ಖಂಡಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಜಾತಿವಾದವನ್ನು ನೇರವಾಗಿ ಮಾಡ್ತಾ ಇದೆ. ಜಾತಿವಾದ ಮಾಡಿದ್ರಿಂದಲೇ ದಯಾನಂದ್ ಅಂತ ಪೊಲೀಸ್ ಅಧಿಕಾರಿಗಳು ಇವತ್ತೇನು ಅಮಾನತಿನಲ್ಲಿದ್ದಾರೆ. ಕೂಡಲೇ ಈ ಆದೇಶವನ್ನು ಹಿಂಪಡಿಬೇಕು. ಆದೇಶವನ್ನು ಹಿಂಪಡೆದು 5 ಜನ ಅಧಿಕಾರಿಗಳನ್ನು ಮರು ಅಧಿಕಾರ ಸ್ವೀಕರಿಸಬೇಕು ಮತ್ತೆ ಆ ಒಳಗೊಂಡಂತೆ ಉನ್ನತ ತನಿಖೆಯನ್ನು ಮಾಡಿ ಆ ಅಧಿಕಾರಿಗಳಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ಈ ಹೋರಾಟದ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀನಿ ಬಂಧುಗಳೇ.
ಹಿಂದುಳಿದ ನಮ್ಮ ವಾಲ್ಮೀಕಿ ಸಮಾಜದ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀ ದಯಾನಂದ್ IPS commissioner Bengaluru ಇವರನ್ನು ಅವರ ಏಳಿಗೆ ಸಹಿಸದೆ ಈ ಒಂದು ಭ್ರಷ್ಟ ಸರ್ಕಾರ ತಾವು ಮಾಡಿದ ತಪ್ಪನ್ನು ಮರೆಮಾಚುವುದಕ್ಕೆ ನಿಷ್ಠಾವಂತ ಅಧಿಕಾರಿ ತಮ್ಮ ಸ್ವಂತ ಕೆಲಸಕ್ಕೆ ಕೂಡ ರಜೆ ಹಾಕದೆ ಅವರು ತಮ್ಮ ಒಂದು ಸ್ವ ಇಚ್ಛೆಯಿಂದ ಈ ಒಂದು ಜನತೆಯ ಸೇವೆ ಮಾಡ್ತಾ ಬಂದಿದ್ದಾರೆ. ಆ ಸೇವೆಗೆ ಈ ಭ್ರಷ್ಟ ಸರ್ಕಾರ ಒಂದು ಒಳ್ಳೆಯ ಉಡುಗೊರೆ ಕೊಟ್ಟಿದೆ. ಅದಕ್ಕಾಗಿ ನಮ್ಮ ಸಮಾಜದ ಇಂದು ಮಾನ್ವಿ ತಾಲೂಕಿನ ಎಲ್ಲ ನಾಯಕ ಸಮಾಜದ ಒಕ್ಕಟ್ಟಾಗಿ ಆ ಒಂದು ಅಮಾನತನ್ನು ಕೂಡಲೇ ರದ್ದುಪಡಿಸಿ ಅವರನ್ನು ಸೇವೆಗೆ ಸೇರಿಸಿಕೊಳ್ಳಬೇಕು. ಅದೇ ರೀತಿಯಾಗಿ ಅವರಿಗೆ ಅವಮಾನ ಮಾಡಿದ ಈ ಭ್ರಷ್ಟ ಸರ್ಕಾರವನ್ನು ನಾವು ಎಂದೂ ಕ್ಷಮಿಸುವುದಿಲ್ಲ. ಹೀಗಾಗಿ ನಮ್ಮ ಸಮಾಜದ ಕೆಲವು ರಾಜಕೀಯ ವ್ಯಕ್ತಿಗಳ ಕುತಂತ್ರದಿಂದ ನಮ್ಮ ಸಮಾಜದ ಅಧಿಕಾರಿಗಳಿಗೆ ತೊಂದರೆಯಾಗಿದೆ. ಹೀಗಾಗಿ ಈ ಸಮಾಜದ ಒಗ್ಗಟ್ಟಿಗಾಗಿ ನಮ್ಮ ಶಾಸಕರು ಯಾರೂ ಪ್ರೇರಣೆ ಇಲ್ಲ. ಯಾಕಂದರೆ ಅವರಿಗೆ ತುಂಬ ತೊಂದರೆ ಆಗುತ್ತೆ, ಇವರಿಗೆ ಬೇರೆ ಸಮಾಜದವರು ಓಟ್ ಹಾಕುವುದಿಲ್ಲ. ಹೀಗಾಗಿ ನಮ್ಮ ದಯಾನಂದ್ ಸರ್ರನ್ನು ಕೂಡಲೇ ಸೇವೆಗೆ ತೆಗೆದುಕೊಳ್ಳಬೇಕು. ಒಂದು ವೇಳೆ ತೆಗೆದುಕೊಳ್ಳದೇ ಇದ್ದರೆ ಕರ್ನಾಟಕದಾದ್ಯಂತ ಕರ್ನಾಟಕ ರಾಜ್ಯ ಬೇಡ ಸಮಿತಿ ಬೆಂಗಳೂರು ಕಡೆಯಿಂದ ಉಗ್ರವಾದ ಹೋರಾಟ ಮಾಡ್ತೇವೆ. ಹಾಗಾಗಿ ತಮ್ಮ ತೀಟೆ ತೀರಿಸಿಕೊಳ್ಳಕ್ಕೋಸ್ಕರ RCB ಅವರನ್ನು ನಮ್ಮ ಕರ್ನಾಟಕಕ್ಕೆ ಕರೆದು, ಅವರು ನಮ್ಮ ಕರ್ನಾಟಕ ಟೀಮ್ ಅಲ್ಲ, ಅದೊಂದು ಫ್ರಾಂಚೈಸಿ ಟೀಮ್. ಹೀಗಾಗಿ ಅವರು ಏಕೆ ಬರ್ತಾರೆ? ಮುಖ್ಯಮಂತ್ರಿ ಕರೆದರೆ ಮಾತ್ರ ಬರ್ತಾರೆ, ಮಾಮೂಲಿ ದಯಾನಂದ್ ಸರ್ ಕರೆದ್ರೆ ಬರ್ತಾರಾ? ಬರಲ್ಲ. ಹೀಗಾಗಿ ತಮ್ಮ ಮೊಮ್ಮಕ್ಕಳ ಮಕ್ಕಳ ತೀಟೆಗಾಗಿ, ಫೋಟೋ ಶೂಟ್ಗಾಗಿ ಬಂದು ನಮ್ಮ ಸಮಾಜದ ಅಧಿಕಾರಿಗಳನ್ನು ಬೇಜವಾಬ್ದಾರಿಯಿಂದ ನಡೆಸಿಕೊಂಡು ಅವರು ಬೆಳಗ್ಗೆಯಿಂದ ಅದಕ್ಕೆ ಮುಂಚಿತವಾಗಿ ಕಾರ್ಯಕ್ರಮ ಮಾಡಿದ್ದಾರೆ, ಅದು ಕೂಡ ಅವರು ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಸಮಾಜದ ಅಧಿಕಾರಿ ಇವರ ಯಾವುದೇ ಥರದ ತಮ್ಮ ಮಕ್ಕಳ ಹುಟ್ಟಿದಬ್ಬಕ್ಕೆ, ತಮ್ಮ ಮಕ್ಕಳ ಲಗ್ನಕ್ಕೆ, ತಮ್ಮ ಬಂಧು ಬಳಗದ ಸಮಾರಂಭಗಳಿಗೆ ನಮ್ಮ ಪೊಲೀಸ್ ಇಲಾಖೆಯನ್ನು ಬಳಸಿಕೊಳ್ಳುತ್ತಾರೆ. ಅದೇ ಪೊಲೀಸ್ ಇಲಾಖೆಯನ್ನು ಇಂದು ಕಟಗಡೆಯಲ್ಲಿ ನಿಲ್ಲಿಸಿದ್ದಾರೆ ಈ ಭ್ರಷ್ಟ ರಾಜಕಾರಣಿಗಳು. ಕಾರಣ, ಪೊಲೀಸ್ ಇಲ್ಲದಿದ್ದರೆ ಈ ಒಂದು ನಮ್ಮ ಕರ್ನಾಟಕ ನರಕ ಆಗುತ್ತದೆ. ಹೀಗಾಗಿ ಈ ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿ ನಮ್ಮ ದಯಾನಂದ ಸರ್ ಅವರನ್ನು ಅಮಾನತು ಮಾಡಿದ್ದಾರೆ. ಹೀಗಾಗಿ ಆದಷ್ಟು ಬೇಗನೆ ಅವರನ್ನು ಮರು ಸೇವೆಗೆ ಸೇರ್ಪಡೆ ಮಾಡಿಕೊಳ್ಳದಿದ್ದರೆ ಇಡೀ ಕರ್ನಾಟಕದಾದ್ಯಂತ ಕಿಚ್ಚು ಹಚ್ಚಿಬಿಡುತ್ತೇವೆ. ಸೂರ್ಯ ಮುಣಗದ ನಾಡಿಗೆ ಎಚ್ಚರಿಕೆ ಕೊಟ್ಟಂತಹ ಈ ಬೇಡ ಜಾತಿ. ಅದಕ್ಕಾಗಿ ನಮ್ಮನ್ನು ಮಲಗಿರಲು ಬಿಡಿ, ನಮ್ಮನ್ನು ದಯವಿಟ್ಟು ಎಬ್ಬಿಸಬೇಡಿ. ಎಬ್ಬಿಸಿದರೆ ನಿಮ್ಮ ಸರ್ಕಾರವನ್ನು ಬೆಂಕಿ ಹಚ್ಚಿ ಸುಟ್ಟು ಬಿಡುತ್ತೇವೆ ಈ ಬೇಡರ ಕುಲ. ಹೀಗಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಆದಷ್ಟು ಬೇಗನೆ ನಮ್ಮ ದಯಾನಂದ ಸರನ್ನು ಆದಷ್ಟು ಬೇಗನೆ ಸೇವೆಗೆ ನಿಯುಕ್ತಿ ಮಾಡಿಕೊಳ್ಳುವುದು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಮೊನ್ನೆ ನಡೆದಿರ್ತಕ್ಕಂಥ IPL ಪಂದ್ಯಾವಳಿಯಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ತನ್ನ ಒಂದು ತೇವಲಿಗಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ, ಗೃಹ ಸಚಿವರು ಮೂವರು ಸೇರಿಕೇಸಿ ಒಂದು ಸಂಭ್ರಮ ಆಚರಣೆಯನ್ನು ಆಚರಣೆ ಮಾಡ್ಬೇಕಂತೇಳಿ, RCB ವಿಜಯೋತ್ಸವವನ್ನು ಆಚರಣೆ ಮಾಡ್ಬೇಕಂತೇಳಿ ಕೇಸಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ ಪೂರ್ವನಿಯೋಜಿತ. ಆ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಗೈಡ್ಲೈನ್ಸ್ ಇಲ್ಲದೆ ಏಕಾಏಕಿಯಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಇದು ಸರ್ಕಾರದ ಒಂದು ಕೆಟ್ಟ ನಿರ್ಧಾರ. ಬಿ ದಯಾನಂದ್ IPS ಅಧಿಕಾರಿಗಳು ತಮ್ಮ 30 ವರ್ಷದ ಸರ್ವಿಸ್ ಸೇವೆಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದಂತೆ ಅಧಿಕಾರ ಮಾಡಿರ್ತಕ್ಕಂಥವರು. ಅಂಥವರನ್ನು ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ, ಬೆಂಗಳೂರು ನಗರ ಕಮಿಷನರ್ ಆಗಿರ್ತಕ್ಕಂಥ ಬಿ ದಯಾನಂದ್ ಅವರನ್ನು ಏಕಾಏಕಿಯಾಗಿ ಅವರನ್ನು ಈ ಒಂದು IPL RCB ಆಟಗಾರರನ್ನು 11 ಮಂದಿ ಸತ್ತಿರ್ತಕ್ಕಂಥವರನ್ನು ಇವರನ್ನು ಗುರಿಯಾಗಿಸಿಕೊಂಡು 5 ಜನ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ. ಇದು ಸರ್ಕಾರ ತನ್ನ ಒಂದು ತೇವಲಿಗಾಗಿ, ತನ್ನ ಒಂದು ಪ್ರಶಸ್ತಿಗಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಯಾಕಂದರೆ ಮೊದಲನೇದಾಗಿ ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ A1 ಆರೋಪಿಯನ್ನಾಗಿ ಮಾಡಬೇಕು. ಸೆಕೆಂಡ್ನದ್ದು ಉಪಮುಖ್ಯಮಂತ್ರಿಗಳನ್ನು A2 ಅಪರಾಧಿಗಳನ್ನಾಗಿ ಮಾಡಬೇಕು. A3 ಗೃಹ ಸಚಿವರನ್ನಾಗಿ ಮಾಡಬೇಕು. ಯಾಕಂದರೆ ಇದು ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ, ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಕೇಳ್ಕೊಳ್ತಾರೆ ಬಂದೋಬಸ್ತ್ ಮಾಡ್ರಿ ಅಂತ. ಆಗಲ್ಲ, ಏಕಾಏಕಿ ಮೊನ್ನೆನೇ ವಿಜಯೋತ್ಸವ ಆಗಿದೆ, ಇದನ್ನು ನಾವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ನಾವು ಒಪ್ಪಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು ಕೂಡ ರಾಜಕೀಯ ವ್ಯಕ್ತಿಗಳು ತಮ್ಮ ಪ್ರಭಾವದಿಂದ ಬಳಸ್ಕೊಂಡು ಅವರನ್ನು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಆ ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಆಗಿರೋದ್ರಿಂದ ತಾವೇನು ಮಾಡ್ತಾರೆ ಅಂದರೆ ಜನ ಸಾಕಷ್ಟು ಜನ ಬಂದು ಕೇಸಿ ಒಂದು ಯಾಕಂದ್ರೆ ತಾವೇ ಹೊಣೆಗಾರರು, ಮೇನು ಸರ್ಕಾರನೇ ಮೇನ್ ಹೊಣೆಗಾರರು. ಒಬ್ಬ ದಲಿತ, ಒಬ್ಬ IPS ಅಧಿಕಾರಿಯನ್ನು ಈ ರೀತಿ ಅವಮಾನ ಮಾಡಿ ಅಥವಾ ಈ ರೀತಿಯ ಒಂದು ಸರ್ವಿಸ್ನಲ್ಲಿ, ಯಾಕಂದರೆ ಅವರು ಎಲ್ಲ ಮೈಸೂರು ಕಮಿಷನರ್ ಆಗಿ ಅಧಿಕಾರ ಮಾಡ್ಯಾರ, ಮಂಗಳೂರು SP ಆಗಿ ಮಾಡ್ಯಾರ, ಶಿವಮೊಗ್ಗ SP ಆಗಿ ಮಾಡ್ಯಾರ. ಇಷ್ಟೆಲ್ಲ 30 ವರ್ಷದ ಅವಧಿಯಲ್ಲಿ ಯಾವುದೇ ರೀತಿ ಕಪ್ಪು ಚುಕ್ಕಿಲ್ಲದಂತಹ ಒಂದು ಅಧಿಕಾರ ಮಾಡಿರ್ತಕ್ಕಂಥ IPS B Dayanand ಅವರನ್ನು ಅವರ ಸಸ್ಪೆಂಡನ್ನು ಅಮಾನತು ಮಾಡದೆ ವಾಪಸ್ ಪಡೆದು ಬಳಸಿಕೊಂಡು ಈ ಸೇವೆಗೆ ಮನೋ ನೇಮಕ ಮಾಡಿಕೊಳ್ಬೇಕೆಂದು ಈ ಮಾನ್ವಿ ತಾಲೂಕಿನ ಎಲ್ಲ ನನ್ನ ವಾಲ್ಮೀಕಿ ಸಮಾಜದ ಬಂಧುಗಳ ಮೂಲಕ ಒತ್ತಾಯ ಮಾಡ್ತೇನೆ. ಇದು ಮರಳು ಸೇವೆಗೆ ಬರದೇ ಇದು ಮಾಡಲಿಲ್ಲ ಅಂದ್ರೆ ಸರ್ಕಾರದ ಹಂತ ಹಂತವಾಗಿ ಪ್ರತಿ ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಹಾಗೂ ವಾಲ್ಮೀಕಿ ಸಮಾಜದ ಎಲ್ಲ ಬಂಧುಗಳ ಸಮ್ಮುಖದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಹಂತ ಹಂತ ಇಡೀ ರಾಜ್ಯದಾದ್ಯಂತ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗ್ತದೆ. ಇದಕ್ಕೆ ನೇರವಾಗಿ ಹೊಣೆ ಸಿದ್ದರಾಮಯ್ಯನ ಸರ್ಕಾರ ಹಾಗೂ DK Shivakumar ಇವರೆಲ್ಲ ನೇರ ಹೊಣೆ ಅಂತೇಳಿ ಹೇಳಲು ಇಷ್ಟಪಡ್ತಿದ್ದೇನೆ.